ಮುಡಾ ಕೇಸ್ ಏನಾದರೂ CBIಗೆ ಹೋಗುತ್ತಾ? ಯಾಕಂದ್ರೆ ದೂರುದಾರರು ಫ್ರಮ್ ಡೇ ಒನ್, ನಾವು ಮೊದಲ ದಿನದಿಂದ ಹೇಳಿದ್ದು ಇದು CBIಗೆ ಹೋಗಬೇಕು, ಇಲ್ಲಿ ಸರಿಯಾದಂತಹ ಸತ್ಯಾಸತ್ಯತೆ ಹೊರಗೆ ಬರಬೇಕು ಅಂತಂದ್ರೆ ಇದು CBI ಮೂಲಕ ತನಿಖೆ ಆಗಬೇಕು ಅಂತ ಹೈಕೋರ್ಟ್ನಲ್ಲಿ ಇವತ್ತು ಮಹತ್ವದ ವಿಚಾರಣೆ ನಡೆಯುತ್ತೆ. CBI ತನಿಖೆ ಕೋರಿ ಸ್ನೇಹಮಯಿ ಕೃಷ್ಣ ಸಲ್ಲಿಸಿರುವಂತಹ ಅರ್ಜಿ, CBI ತನಿಖೆ ಮಾಡಬೇಕು, ಆಗ ಮಾತ್ರ ಇದು ಸರಿಯಾದಂತಹ ದಿಕ್ಕಿನಲ್ಲಿ ಹೋಗುತ್ತೆ ಈ ಒಂದು ತನಿಖೆ. ಇನ್ನೊಂದ್ ಕಡೆ ಲೋಕಾಯುಕ್ತ ಮಧ್ಯಂತರ ವರದಿಯನ್ನು ಕೊಡಬೇಕಾಗಿದೆ ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಇವತ್ತು ಬಿಗ್ ಡೇ. ಹಾಗಾಗಿ ಸಿಎಂ ವಿರುದ್ಧದ ಮುಡಾ ಕೇಸ್ ತನಿಖೆ ಏನಿದೆ ಅದು CBI ಹೆಗಲೇರುತ್ತಾ ಅಥವಾ ಅವರು ಆ ಜವಾಬ್ದಾರಿಗೆ ನೀಡಲಾಗುತ್ತಾ ಅನ್ನೋದು ಹೈಕೋರ್ಟ್ ಇವತ್ತು ಇದರ ಬಗ್ಗೆ ವಿಚಾರಣೆ ನಡೆಸುತ್ತೆ. ದೂರುದಾರ ಸ್ನೇಹಮಯಿ ಕೃಷ್ಣ ಆರಂಭದಿಂದಲೂ ಕೂಡ ಲೋಕಾಯುಕ್ತ ತನಿಖೆ ಮಾಡಿದ್ರೆ ಅದರಲ್ಲಿ ಸಿಎಂ ಪ್ರಭಾವ ಇರುತ್ತೆ. ಸೊ ಆ ಕಾರಣಕ್ಕೆ ನಾವು ಇದರಲ್ಲಿ ಏನು ಅಸಲಿ ಸತ್ಯ ಇದೆ ಅದು ಹೊರಬರಬೇಕು ಅಂತಾದ್ರೆ ಅದು CBI ತನಿಖೆ ಮೂಲಕ ಮಾತ್ರ ಸಾಧ್ಯ ಅಂತ ಸ್ನೇಹಮಯಿ ಕೃಷ್ಣ ಹೇಳಿದರು. ಸೊ ಆ ಒಂದು ಅರ್ಜಿಯನ್ನು ಕೂಡ ಸಲ್ಲಿಸಲಾಗಿತ್ತು. ಮೈಸೂರು ಲೋಕಾಯುಕ್ತ ಪೊಲೀಸರು ಕೂಡ ಈಗ ಮಧ್ಯಂತರ ತನಿಖಾ ವರದಿಯನ್ನು ಸಲ್ಲಿಸ್ತಾರೆ. ಈವರೆಗಿನ ತನಿಖೆಯ ಸಂಪೂರ್ಣ ವರದಿಯನ್ನ ನೀಡಲಾಗುತ್ತೆ. ಸೊ ಹಾಗಾಗಿ ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಬಹಳ ಪ್ರಮುಖವಾದಂತಹ ದಿನ. CBI ಈ ಒಂದು ತನಿಖೆಯನ್ನ ಶುರು ಮಾಡಿದ್ರೆ ಇದರ ದಿಕ್ಕೆ ಬೇರೆ ಕಡೆ ವಾಲುವಂತ ಸಾಧ್ಯತೆ ಇದೆ.